ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ, ಈಗ ಭೂಮದ ಊಟದ ಬಗ್ಗೆ ಸ್ವಲ್ಪ ತಿಳಿಯೋಣ. ಭೂಮದ ಊಟ ಎಂದರೆ ಮದುವೆಯ ಹಿಂದಿನ ದಿನ ರಾತ್ರಿ ವರನಿಗೆ ಹಾಗೂ ಮದುವೆಯಾದ ನಂತರ ಮಧ್ಯಾಹ್ನ ವಧೂವರರಿಗೆ ಹಾಕುವ ಊಟಕ್ಕೆ ಭೂಮದ ಊಟ ಎನ್ನುತ್ತಾರೆ. ಕೆಲವೊಂದು ಪ್ರದೇಶದಲ್ಲಿ ರಾತ್ರಿ ಊಟಕ್ಕೆ ರುಕ್ಕೋತದ ಊಟ ಅಂತಲೂ ಕರೆಯುತ್ತಾರೆ. ಮದುವೆಯ ಹಿಂದಿನ ದಿನ ವಧುವಿನ ಕಡೆಯವರು ವರನ ಕಡೆಯವರಿಗೆ ಸಾಯಂಕಾಲ ಬಂದ ನಂತರ ಅವರನ್ನು ಸ್ವಾಗತಿಸಿ ಆದರಾತಿಥ್ಯ ಮಾಡಿ ಎದುರುಗೊಳ್ಳುತ್ತಾರೆ. ಎದುರುಗೊಂಡ ಕಾರ್ಯಕ್ರಮ ಮುಗಿದ ನಂತರ ಈ ಭೂಮದ ಊಟ ಹಾಕಲಾಗುತ್ತದೆ. ಭೂಮದ ಊಟ ಬಡಿಸುವ ಪದ್ಧತಿ. ಭೂಮದ ಊಟವನ್ನು ಐದು ದೊಡ್ಡ ಕುಡಿಬಾಳೆ ಎಲೆಗಳನ್ನು ಹಾಕಿ ಸುತ್ತಲೂ ಸುಂದರವಾದ ರಂಗೋಲಿಯನ್ನು ಹಾಕಿ ಎರಡೂ ಕಡೆ ಸಮೆಯಲ್ಲಿ ದೀಪವನ್ನು ಹಚ್ಚಿಡಬೇಕು. ಅನುಕೂಲವಿದ್ದವರು ಬೆಳ್ಳಿ ಸಮಯದಲ್ಲಿಯೂ ಅಥವಾ ಹಿತ್ತಾಳೆ ಸಮಯದಲ್ಲಿ ದೀಪವನ್ನು ಹಚ್ಚಿಡಬೇಕು. ಅನುಕೂಲವಿದ್ದವರು ವರನಿಗೆ ಬಾಳೆ ಎಲೆ ಮೇಲೆ ಬೆಳ್ಳಿಯ ತಾಟು, ಬೆಳ್ಳಿಯ ತಂಬಿಗೆ ಹಾಗೂ ಬೆಳ್ಳಿಯ ಲೋಟವನ್ನು ಕೊಡುತ್ತಾರೆ. ಹಾಗೂ ಬೆಳ್ಳಿ ತಾಟಿನಲ್ಲಿ ಅಡಿಗೆಯನ್ನು ಬಡಿಸುತ್ತಾರೆ ಹಾಗೂ ಬೆಳ್ಳಿ ತಂಬಿಗೆ ಲೋಟದಲ್ಲಿ ನೀರನ್ನು ಕುಡಿಯಲು ಇಡುತ್ತಾರೆ. ಭೂಮದ ಊಟಕ್ಕೆ ಯಾರು ಯಾರು ಕುಳಿತುಕೊಳ್ಳಬಹುದು ಎಂದರೆ ವರ, ವರನ ಜೊತೆ ತಾಯಿ, ಅವನ ಸಹೋದರಿಯರು ಹಾಗೂ ವರನ ಹತ್ತಿರದ ಸಂಬಂಧಿಗಳು ಅಂದರೆ ಸ್ತ್ರೀಯರು ಮಾತ್ರ ಊಟಕ್ಕೆ ಕೂಡಬೇಕು. ಭೂಮದ ಊಟಕ್ಕೆ ವರನ ಜೊತೆ ಮುತ್ತೈದೆಯರು, ಕನ್ನಿಕೆಯರು ಹೀಗೆ ಸ್ತ್ರೀಯರೇ ಊಟಕ್ಕೆ ಕೂಡಬಹುದು. ವರನನ್ನು ಬಿಟ್ಟು ಬೇರೆ ಯಾವ ಗಂಡಸರು ಭೂಮದ ಊಟಕ್ಕೆ ಕೂಡುವುದಿಲ್ಲ. ಭೂಮದ ಊಟಕ್ಕೆ ಕೂಡಲು ಎಲ್ಲರಿಗೂ ಹಾಸುಮಣೆಯನ್ನು ಹಾಕಿ ಐದು ದೊಡ್ಡ ಕುಡಿಬಾಳೆ ಎಲೆಗಳನ್ನು ಜೋಡಿಸಿ ಹಾಕಬೇಕು. ನಂತರ ಎಲ್ಲ ಪದಾರ್ಥಗಳನ್ನು ಬಡಿಸಬೇಕು. ವಿಧ ವಿಧವಾದ ಅಡಿಗೆ ಪದಾರ್ಥಗಳನ್ನು ಬಡಿಸಿ ಬಣ್ಣ ಬಣ್ಣದ ಸಂಡಿಗೆ, ಹಪ್ಪಳ ಇವುಗಳನ್ನು ಬಡಿಸುತ್ತಾರೆ. ಹಾಗೂ ಭೂಮದ ವಿಶೇಷವೆಂದರೆ ಐದು ಇಡೀ ಮಂಡಿಗೆಗಳನ್ನು ಬಾಳೆ ಎಲೆ ಮೇಲೆ ಹಾಕಿ ಹಾಗೂ ಎಲ್ಲ ಪದಾರ್ಥಗಳನ್ನು ಬಡಿಸಿ ಅಲಂಕರಿಸುತ್ತಾರೆ. ಚಟ್ನಿ, ಕೋಸಂಬರಿ, ಪಲ್ಯ, ಕಲಸನ್ನ, ಪಾಯಸ ಹಾಗೂ ಮೇಲೆ ಹೇಳಿದ ಇತರ ಪದಾರ್ಥಗಳನ್ನು ಬಡಿಸಿ ಊಟದ ಎಲೆಗಳನ್ನು ಸುಂದರವಾಗಿ ಅಲಂಕರಿಸುತ್ತಾರೆ. ಭೂಮದ ಊಟಕ್ಕೆ ಕುಳಿತ ನಂತರ ಮುತ್ತೈದೆಯರು ಬೆಳ್ಳಿ ತಟ್ಟೆ ನೀಲಾಂಜನದಿಂದ ವರನಿಗೆ ಆರತಿ ಮಾಡುತ್ತಾರೆ. ಆರತಿ ಮಾಡುವಾಗ ಆರತಿ ಹಾಡನ್ನು ಹೇಳುತ್ತಾರೆ. ಭೂಮದ ಊಟಕ್ಕೆ ಕೂಡುವ ಮೊದಲು ಹಾಗೂ ಊಟವಾದ ನಂತರ ಭೂಮದ ಊಟಕ್ಕೆ ಕುಳಿತ ಎಲ್ಲರ ಅಂಗೈಯಲ್ಲಿ ತೀರ್ಥದಂತೆ ತುಪ್ಪ ಸಕ್ಕರೆಯನ್ನು ಹಾಕುತ್ತಾರೆ. ಕೆಲವೊಂದು ಕಡೆ ಕೇವಲ ತುಪ್ಪವನ್ನು ಹಾಕುತ್ತಾರೆ. ಇದಕ್ಕೆ ಆಪೋಶನ ಎಂದು ಕರೆಯುತ್ತಾರೆ. ಆಪೋಶನವನ್ನು ಊಟದ ಮೊದಲು ಹಾಗೂ ಊಟದ ನಂತರ ಹೀಗೆ ಎರಡು ಸಲ ಆಪೋಶನವನ್ನು ತೆಗೆದುಕೊಳ್ಳಬೇಕು. ಇದೇ ರೀತಿ ಊಟವಾದ ನಂತರ, ಅಂದರೆ ಮದುವೆಯ ದಿನ ಮಧ್ಯಾಹ್ನ ಊಟ ಮಾಡುವಾಗ ವಧುವರರಿಗೆ ಇದೇ ರೀತಿ ಎಲ್ಲ ಅಡಿಗೆಗಳನ್ನು ಬಡಿಸುತ್ತಾರೆ. ಆದರೆ ವಧುವರರಿಗೆ ಊಟಕ್ಕೆ ಹಾಕುವಾಗ ಈ ರೀತಿ ಐದು ಎಲೆಗಳನ್ನು ಬಡಿಸಬಾರದು. ಕೇವಲ ಹಿಂದಿನ ದಿನ ರಾತ್ರಿ ಮಾತ್ರ ಈ ಐದು ಕುಡುಬಾಳೆ ಎಲೆಗಳನ್ನು ಹಾಕಿ ಊಟಕ್ಕೆ ಬಡಿಸಬೇಕು. ಮದುವೆಯ ದಿನ ಮಧ್ಯಾಹ್ನ ವಧುವರರಿಗೆ ಬೇರೆ ಬೇರೆ ಎಲೆಗಳನ್ನು ಹಾಕಿ ರಂಗೋಲಿಯನ್ನು ಹಾಕಿ ಊಟಕ್ಕೆ ಬಡಿಸುತ್ತಾರೆ. ಮದುವೆಯ ಹಿಂದಿನ ದಿನ ಭೂಮದ ಊಟ ಮಾಡುವಾಗ ಈ ಹಾಡನ್ನು ಹಾಡಬೇಕು. ಆಪೋಶನವ ಹಾಕೆ ವೈಯಾರಿ ಲೋಕ ಸುಂದರಿ, ಶ್ರೀಪತಿಯ ಕರದಲ್ಲಿ ಘೃತಧಾರೆ, ಲೋಕಪಿತನಾಗಿದ್ದ ಕಂಸಾರಿ ಕೈಯಲ್ಲಿ ತ್ರಿಧಾರೆ, ಲೋಕಪಿತನಾಗಿದ್ದ ಕಂಸಾರಿ ಕೈಯಲ್ಲಿ ತ್ರಿಧಾರೆ, ಆಪೋಶನವ ಹಾಕೆ ವೈಯಾರಿ ಲೋಕ ಸುಂದರಿ. ಕೊಳಲನೂದುತಾ ಆಕಳನೆ ಕಾಯುತ್ತ ದಧಿ ಚೋರನಾಗಿ, ಕೊಳಲನೂದುತಾ ಆಕಳನೆ ಕಾಯುತ್ತ ದಧಿ ಚೋರನಾಗಿ, ಕಳಲ ಗಡಿಗೆಯ ನೊಡೆದು ಪೋಗುತ್ತ ಸೆಳೆದು ಗೋಪೆರ ಸೀರೆಗಳ ಮರಕ್ಕೆ ಕಟ್ಟಿದ ಕರಕೆ, ಸೆಳೆದು ಗೋಪೆರ ಸೀರೆಗಳ ಮರಕ್ಕೆ ಕಟ್ಟಿದ ಕರಕೆ, ಆಪೋಶನವ ಹಾಕೆ ವೈಯಾರಿ ಲೋಕ ಸುಂದರಿ, ಆಪೋಶನವ ಹಾಕೆ ವೈಯಾರಿ ಲೋಕ ಸುಂದರಿ.
ಈ ಪೂರ್ತಿ ಹಾಡಿನ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡಲಾಗಿದೆ.